ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಈಗ ಸಂಜೆ ಮುಂದೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಮಳೆಗಾಳಿ ಇಟ್ಟು ಇಟ್ಟೋ ತನಕ ಮಳೆಗಾಳಿ ಎಲ್ಲ ಕಡಿಮೆ ಆಗ್ಯದ. ಈಗ ಗಾಳಿ ಒಂದು ಸ್ವಲ್ಪ ಕಡಿಮೆ ಆಗ್ಯದ ರೀ. ಗಾಳಿ ಅಂದ್ರೆ ಗಾಳಿ ಭಾಳ ಇತ್ತು ರೀ, ಈಗ ಕಮ್ಮಿ ಆಗ್ಯದ ಎಲ್ಲಾನು. ನಮ್ಮ ಚೆನ್ನಮ್ಮ ಮತ್ತು ನಮ್ಮ ಸಮೂಹ ಅಂತ ಸೈಕಲ್ ಆಡ್ಕತ್ತಾರಿ. ನಮ್ಮ ಸಮೃದ್ಧಿ ಅಂತೂ ಇಲ್ಲೇ ಕುಂತಾಳ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಸಮೂಹ ಸೈಕಲ್ ಹೆಂಗೆ ಆಡ್ಕತ್ತಾರ ಇಬ್ರು.
ಅಡ್ಗೆ ಮನೆಗೆ ಹೋಗ್ಬೋದೇ?
ಅಡ್ಗೆ ಮನೆಗೆ ಹೋಗ್ಬೇಡ ಏಯ್. ಅಲ್ಲಿ ಸಿಗ್ಬಿದ್ದು ಸಾಯಂಕಾಲ ಹೆಂಗೆ ಹೋಗ್ತದ ಅಲ್ಲಿ ಟೈರ್ ನೋಡಲ್ಲಿ ಹೆಂಗೆ ಸಿಗ್ಬಿದ್ದು ಜರ ಹಿಂದೆ ನೋಡು, ತೆಗಿಸಿ ಕುಂತದ ಹೆಂಗೆ ಹೋಗ್ತದ.
ಏ ಕುಂತಿಲ್ಲ ಮಾತು ಕಸರು ಹೋಗಿ.
ನಾವು ಕುಂತಿಲ್ಲ ಅಂದ್ರಿ ನಾ ಚಂದ ಆ ಕಡೆ ಹೊರ ತಳಗೋರ ಈ ಕಡೆ ಇಲ್ಲಿ ಇದು ಹತ್ತದ.
ಅಲ್ಲಿ ಹೊಳಸ್ ಬಂದು ಹೋಗು, ಅಲ್ಲಿ ಮುಂದೆ ಹೋಗು. ಇದು ಕರ್ಲ ಬೂತಿ ಏಯ್.
ನಮ್ಮ ಚೆನ್ನಮ್ಮ ಹೊಡಿತಾಳ್ರಿ ಸೈಕಲ್, ಆದ್ರೆ ಸಮ್ಮುಗ ಇನ್ನ ಬರ್ಲಾಗ್ಯದ್ರಿ ಸೈಕಲ್ ಹೊಡ್ಲಿಕ್ಕ. ಚೆನ್ನಮ್ಮ ಹೊಡಿತಾಳ್ರಿ ಅವ್ನಿಗೆ ಕುಂದ್ರಸ್ಕೊಂಡು, ಅವ ಅಂತ್ರ ಹಿಂದ್ ಕುಂದಿರ್ತಾನ್ರಿ. ಅವಾಗೆಲ್ಲ ಮೊದಲು ನಡೆಸ್ತಿದ್ದ, ಆದ್ರೆ ಈಗ ರಾಟಿ ತಪ್ಪದಂಗ ಆಗಿ ನಡ್ಸ್ಲಿಕ್ಕ ಬರ್ಲಾಗ್ಯದ ನೋಡ್ರಿ ನಮ್ಮ ಸಮ್ಮುಗ.
ಏ ಚಲೋ ಕೊಡು.
ಸಾವ್ಕಾಸ ಹಿಂದಕ್ಕೆ ಬೀಳಂಗ ನೋಡವ.
ಏ ಗಾಚ ಬತ್ ನೋಡು.
ನೋಡ್ರಿ ನಮ್ಮ ಚೆನ್ನಮ್ಮ ಹೆಂಗ್ ನಡ್ಸಕತ್ತಾಳ್ರಿ ಸೈಕಲ್.
ಹಾ ಚಲೋ ಕೊಡು ಅಲ್ಲಿ ಮೊದಲು.
ಹಾ ನೀ ಚಂದ ಕುಂದ್ರಪ್ಪ ತಿಳ್ಕೊಂಡು.
ಈಗ
ಅಲ್ಲಿ ಟೈರ್ ಸಿಗ್ಬಿಡ್ತಾವ. ಏ ಕೆಸರಾಗ್ಯದ ಮಳಿ ಬಂದ್ ಜರ ಮೊದ್ಲೇ ಟೈರ್ ಹತ್ಲಕತ್ತಾವ ಅಲ್ಲಿ. ಈ ಕಡೆ ಬರ್ರಿ ಒಳಗೆ ಆಡ್ರಿ.
ಕಲ್ಲುಗಳಿಗೆ
ಅವು ಕಲ್ಲುಗಳು ಇದು ಅಲ್ಲತ್ತವಲ್ಲ ನೋಡಮ್ ನೋಡಿ ಸಾವ್ಕಾಸ ನೋಡ್ಕೋತ ನೋಡಮ್. ಅಲ್ಲಿ ಟೈರ್ ತಿರುಗ್ತಾವ ಅಲ್ಲಿ ಅವು ತಳಗಿನ ಟೈರ ತಳ ಕುಂದ್ರಲತ್ತಾವ ನೆಲ್ದಾಗ ಹೋಗ್ತಾವ, ಹಂಗಾಗಿ ತಿರ್ಗಲ್ಲ. ಬಿದ್ದಿರ್ ನೋಡಿ ಇಬ್ರು ಕಾಲ್ತಿ ತಿರ್ಗ್ಲಿಕತ್ತ ಅಲ್ಲಿ ಆಟ ಫೈಡ ನೋಡಿ ಯಾವ ತಳಗಿನ ಟೈರ್ ಕುಂತಾವ ಕೆಸರ್ನ್ಯಾಗ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಂತ ಅವ್ರ ಅಣ್ಣಂದ ನೀರಿನ ಬಾಟಲ್ ತೊಗೊಂಡಾಡ್ರಿ, ಸೈಕಲ್ ದಂದ ತಗೊಂಡು ಆಟ ಆಡ್ಕತ್ತಾಳ್ರಿ. ಹಾಯ್ ಸಮೃದ್ಧಿ, ಹಾಯ್ ಸಮೃದ್ಧಿ. ಅವ್ರಿಗೆ ನೋಡ್ಕತ್ತಾಳ್ರಿ, ಅವ್ರು ಸೈಕಲ್ ಆಡ್ಲಕತ್ತಾರಲ್ರಿ, ಅವ್ರಿಗೆ ನೋಡ್ಲಿಕತ್ತಾಳ್ರಿ ಅವ್ರಿಬ್ರಿಗೆ. ಸೈಕಲ್ ಅಂದ್ರೆ ಭಾರಿ ಇಷ್ಟ ರೀ. ಈಕಿನೂ ಕೂತ್ ಆಡ್ಲಕತ್ತಾಳ್ರಿ ಅದ್ರ ಮೇಲೆ ಸೈಕಲ್ ಮೇಲೆ ಕುಂತ್ ಕುಂತ. ಇಲ್ಲ ಅಮ್ಮ ಸಮೃದ್ಧಿ. ಈಗ ನೋಡ್ರಿ ಮತ್ತೊಂದಷ್ಟ ಜೋಳ ಕಾರ್ಯಕ್ರಮದ ಸಂತಿ ಬಿಟ್ಟು ಬಂದೇವ್ರಿ.
ಇಲ್ಲಿ ಮುಂದೆ ನಿಂದ್ರ ಕಾಣ್ತದ.
ಅವತ್ತು ಮಳೆ ಹೊಂಟಿತ್ರಿ, ಮಳೆ ಹೊಂಟಲಾಗ ಅಡ್ದುಡಿ ಮಾಡ್ಕೊಂಡ ಅದಷ್ಟ ತಗೊಂಡ್ ಬಂದಿದೇವ್ರಿ. ಮತ್ತ ನಾನು ಮನೆ ಊರಿಗೆ ಹೋಗಿದ್ನಲ್ರಿ, ಊರಿಗೆ ಹೋಗಿ ಬರ್ಬೇಕಾದ್ರ ಶಾಪಿಂಗ್ ಮಾಡ್ಕೊಂಡ್ ಬಂದಿನಲ್ರಿ. ಬಟ್ಟೆ ದುಕಾನದ ವಿಡಿಯೋಸ್ ನೋಡಿರಿ ನೀವು. ಅದಕ್ಕ ಏನೇನ್ ಶಾಪಿಂಗ್ ಮಾಡ್ಕೊಂಡ್ ಬಂದಿನಿ ಮತ್ ಬರ್ಬೇಕಾದ್ರ ಅವತ್ತ ಅಂತ ಹೇಳಿ ಇವತ್ತಿನ ವಿಡಿಯೋದೊಳಗ ಈಗ ತೋರ್ಸಿಕತ್ತೀನಿ ನಾನು. ಇವಂತಂದ್ರ ಕಾಗಲ್ಗಳವ್ರಿ ಇವೆಲ್ಲ ನೋಡ್ರಿ, ಬಟ್ಟಿ ರೀ.
ಯಾರ್ಯಾರಿಗೆ ತಂದಿದೆ?
ಅವತ್ತ ಶಾಪಿಂಗ್ ಮಾಡಕ ಟೈಮ ಸಾಲಿಲ್ಲ, ಅವತ್ ಮಳೆ ಹೊಂಟಿತ್ರಿ ಬಾಳ, ಹೊತ್ ಬೇರೆ ಹೋಗಿತ್ತು. ಅದ್ರಾಗ ಸಮೃದ್ಧಿ ಇದು ಸಮು ಇದ ಚೆನ್ನಮ್ಮ ಇಷ್ಟು ಮಂದಿ ಇದ್ರಲ್ರಿ. ಸಮು ಇಲ್ತ ನಾ ಹೇಳ್ತೀನಿ, ಇಲ್ಲಿ ತೋರಿಸ್ತೀನಿ ಬಾ. ಅದ್ರಾಗ ಅದ್ರ ಒಂದ್ ಗಿಫ್ಟ್ ಅದ ಕೊಡ್ತೀನಿ ಬಾ. ಇಲ್ಲಿ ತೋರಿಸ್ತೀನಿ, ನಾ ಕೊಡ್ತೀನಿ ಪಟಕನೆ ಗಿಫ್ಟ್. ನಾ ಈಗ ಇದು ಎಲ್ಲ ಆದ್ಮೇಲೆ ನಿಂಗೆ ಗಿಫ್ಟ್ ಕೊಡ್ತೀನಿ ಒಂದ್ ದೊಡ್ಡದ.
ಅಲ್ಲಿ
ಈಗ ತಗೋಬಾರ್ದು, ನಿಂಗೆ ಗಿಫ್ಟ್ ಕೊಡ್ತೀನಿ ಅಂದ್ರೆ ನೀ. ಅವತ್ತ ಮಳಿ ಅದ ಅದದ ಇಷ್ಟು ಮೂರ್ ಮಂದಿ ಮಕ್ಕಳ್ರ ಅದ್ರಾಗ ಗಾಡಿ ಮೇಲೆ ಹೋಗ್ಬೇಕು ಎಲ್ಲಿ ಅಂತ ಹೇಳಿ ನಾವ ಅರ್ಜೆಂಟ್ ಅರ್ಜೆಂಟ್ ಆಗಿ ಬಂದ್ಬಿಟ್ಟೇವ್ರಿ. ಈಗ ನೋಡ್ರಿ
ಸಣ್ಣಮ್ಮ ಹಾಕದ ಸಣ್ಣಮ್ಮ
ಒಂದೊಂದಾಗಿ ತೋರಿಸ್ತೀನಿ ರೀ. ಸಮುನಿ ಎಲ್ಲಿ ಕುಂದ್ರು ಗೊತ್ತ. ಇದ್ರಾಗ ಏನಪ್ಪಾ ಅಂತಂದ್ರಿ ಅದರ ಅಜ್ಜಿ ಬಲ್ ಕೊಡ್ಬಾಪ, ನಾನು ಹಿಂಗೆ ಗಿಫ್ಟ್ ಕೊಡ್ತೀನಿ ನೋಡಿ. ಇದು ನೋಡ್ರಿ, ಧೋತ್ರ ಬಟ್ಟಿ ರೀ ಇವ. ಧೋತ್ರ ರೀ, ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ರೀ ಧೋತ್ರ ಬಟ್ಟಿ ರೀ ಇವ. ಇವ್ ಯಾರಿಗಪ್ಪ ಅಂತಂದ್ರಿ ನಮ್ಮ ಮಾಮಾಗ್ರಿ, ಅಂದ್ರ ನಮ್ಮ ಮಾವರಿಗೆ ರೀ. ನಮ್ಮ ಮಾವರಿಗೆ ವಿಡಿಯೋಸ್ ನೋಡಿರ್ತೀರಿ, ನಮ್ಮ ಮಾಮಾಗ್ರಿ ಇವು ಧೋತ್ರ ಅರ್ಬಿ. ಮತ್ತ ಇದ ಅಂಗಿ ಅರ್ಬಿ ರೀ ಅವ್ರಿಗೆ. ಇದು ನೋಡ್ರಿ, ಇದು ಅಂಗಿ ಹೊಲ್ಸ್ಕೊಲಾಕ್ರಿ. ಯಾಕಂದ್ರ ನಮ್ಮ ಮಾಮ ಧೋತ್ರ ತಗೋತಾರ್ರಿ ಅವ್ರ. ನಮ್ಮ ಮಾಮರಿಗೆ ನಮ್ಮ ಊರಂತ್ರ ನಮ್ಮ ಮಾಮಾಗ ನಮ್ಮ ಅತ್ತಿಗೆ ಎಲ್ಲಾರ್ಗಿ ತಗೊಂಡಾರಿ ತಗೋರ ಅಂತ ಹೇಳಿದ್ರಿ ಅವ್ರು. ಅಸ್ಲೇಕ ನಮ್ಮ ಮಾಮಾಗ ಅಂತಂದ್ರ ಇದು ನೋಡ್ರಿ ಅಂಗಿ ಅರ್ಬಿ ರೀ. ಸರಿ ಓ, ಈಗ ಅವು ತಗೋಬಾರ್ದು, ನಾ ಕೊಡ್ತೀನಿ ಅಂತ ನಿಂದ್ರ ನೀ ಗಿಫ್ಟ್ ನಾ ಕೊಡತಕ. ಇದು ನಮ್ಮ ಮಾಮರಿಗೆ ಇನ್ನ ಅಂಗಿ ಹೊಲ್ಸ್ಕೊಳಕ್ ಕೊಡ್ಬೇಕ್ರಿ, ಅವ್ರಿಗೆ ಊರಿಗೆ ಕೊಟ್ ಕಳಿಸ್ಬೇಕ್ರಿ. ಮತ್ತ ಇದು ಅಂಗಿ ಅರ್ಬಿ ಧೋತ್ರ ಇವು ನಮ್ಮ ಮಾಮವ್ರಿಗೆ ಇವು. ಅಂದ್ರ ಯಜಮಾನ್ರ ತಂದೆಯವ್ರಿಗೆ ನೋಡ್ರಿ ಇವು. ನಿಮ್ ತಾತ, ನಿಮ್ ತಾತ, ನಿಮ್ ತಾತ ಇಲ್ಲ ಪೆರ್ಸ ಬದ್ಯಾಗ. ಇದು ನೋಡ್ರಿ, ಶಲ್ಯ ಮತ್ತ ಟೆಪ್ಗಿ ತೊಗೊಂಡಿನ್ರಿ. ಮತ್ತ ಎರಡ ಬ್ಲೌಸ್ ಪೀಸ್ ತೊಗೊಂಡಿನ್ರಿ. ತಾತಗ ನೀ ಕುಂದ್ರು ಕೈ ಹೊಲ್ಸಿರ್ತಾವ ಹಿಡಿಬೇಡ. ತಾತ ನಿಮ್ ತಾತಾಗ ಪ್ಯಾರ್ಸ ಬದಾಗಿಲ್ಲ ನಿಮ್ ತಾತ. ಇದು ಬ್ಲೌಸ್ ಪೀಸ್ ತೊಗೊಂಡಿನ್ರಿ ಎರಡ. ಮತ್ತ ಇಲ್ಲೇ ಒಂದ್ ಸೀರೆ ತೊಗೊಂಡಿನ್ರಿ ನನಗ. ಇದು ಚಂದ ಅನಸ್ತ್ರಿ ನನಗ ಸೀರೆಗಳು ತಗೋಬೇಕಾದ್ರ, ಅದಕ್ಕ ಇರ್ಲಿ ಅಂತ ಹೇಳಿ ಇದೊಂದ್ ಸೀರೆ ತೊಗೊಂಡಿನ್ರಿ ನನಗ. ಸುಮ್ಮ ಎಲ್ಲಿಗೆರೆ ಹೋದ್ರ ಅದು ಉಟ್ಕೊಳಕ್ ಬರ್ತದ ನೋಡಮ್ ಇರ್ಲಿ ಅಂತ ಹೇಳಿ ತೊಗೊಂಡಿ ನೋಡ್ರಿ ಇದೊಂದ್ ಸೀರೆ.
ಮಮ್ಮಿ ನಂದು.
ಇದು ಸೀರೆಗೆ ಅಂತಂದ್ರ 500 ರೂಪಾಯಿ ತಗೊಂಡಾರ ನೋಡ್ರಿ ಇದಕ್ಕೆ. ನಮ್ ಕಲಬುರ್ಗಿ ಒಳಗ್ರಿ 500 ರೂಪಾಯಿ ನೋಡ್ರಿ ಸೀರೆಗೆ ರೇಟ. ಸುಮ್ಮ ಎಲ್ಲಿಗೆರೆ ಹೋದಾಗ ಆಗ್ತದ. ಅಂದ್ರ ಗುಲ್ಬರ್ಗ ಮತ್ತೆ ಯಾವ್ರಿಗೆ ಹೋದಾಗ ಮಕ್ಕಳ ಸಂಗಟ ಈ ರೀತಿ ಸೀರೆ ಮೆತ್ತಗಿರ್ತದ್ರಿ. ಭಾಳ ಅಂದ್ರ ಭಾಳ ಮೆತ್ತಗಂದ್ರ ಮೆತ್ತಗದ ಸೀರೆ ಅಂತೂ.
ಮಮ್ಮಿ ನಾ
ಈಗ ನೋಡಿ, ಈ ಕಡೆ ಕುಂತ್ ನೋಡಿ ಮೆತ್ತಗದ ಏನಿಲ್ಲ, ಭಾಳ ಮೆತ್ತಗ ಮೆತ್ತಗದ ಸೀರೆ ಅಂತೂ. ಮತ್ತ ಇದ್ ನೋಡ್ರಿ ಸೀರೆ ಮೆತ್ತಗ ಇಲ್ಲ ನಿಂದ್ರಿ. ಇದು ಅಂತಂದ್ರ ನೋಡ್ರಿ, ಇದು ಸೀರೆ ನೋಡ್ರಿ ಯಾರಿಗಂತಂದ್ರ ನಮ್ಮ ಅತ್ತಿಗ್ರಿ ಇದು. ನಮ್ಮ ಅತ್ತಿಗೆ ವಿಡಿಯೋಸ್ ಒಳಗಂತೂ ನೋಡಿರ್ರಿ. ನಮ್ಮ ಅತ್ತಿ ಸಲ್ಯಾಕ ನೋಡ್ರಿ ತೊಗೊಂಡಿದ್ವಿ ಸೀರೆ. ಇದು ಅಂತಂದ್ರ ಸೆರಗ್ರಿ. ನಾನು ಪೂರ್ತಿ ಸೀರೆ ಬಿಚ್ಚಂಗಿಲ್ರಿ ಈಗ, ಜೋಳ ಕಾರ್ಯಕ್ರಮ ದಿವಸ ಬಿಚ್ತೀವು, ಅವತ್ತ ಗೊತ್ತಾಗ್ತರಿ ನಮ್ಮ ಅತ್ತಿ ಉಟ್ಕೊಂಡಾಗ ನಿಮ್ಗ ಸೀರೆ ಹೆಂಗದ ಪೂರ್ತಿ ಅಂತ ಹೇಳಿ. ಇದನ್ನು ಫುಲ್ ಕಾಟನ್ ಸೀರೆ ಅದ ಥರ ಅದ ಇದು, ಮೆತ್ತಗಂದ್ರ ಮೆತ್ತಗ. ಏ ಸಮೂಹ ತಂಗಿ ಹೆಲ್ತ್ರಿ ನಿಮ್ಮ ಅಜ್ಜಿಗೆ ಅಂದ, ನಿಮ್ಮ ಅಜ್ಜಿಗೆ ಪ್ಯಾರ್ಸ ಬದಗಿಲ್ಲ. ಫುಲ್ ಮೆತ್ತಗಂದ್ರ ಮೆತ್ತಗ ಬಂದ್ರಿ ಸೀರೆ ಅಂತೂ ಮಸ್ತ್ನಾಗ ಅದ ಇದು. ಈಗ ಇದನ್ನ ಈ ರೀತಿ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ರೀ. ಅದು ತೊಂಬಪ್ಪ ನೋಡ್ರಿ. ಅವತ್ತ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದೆ ನೋಡ್ರಿ ಅವತ್ತು ಊರ್ಲಿಂದ ಬರ್ಬೇಕಾದ್ರೆ. ಏ ಮಾ ತಮ್ಗೆ ಬಿದ್ದಿ ಸರಿ ಯಾಕಮ್ಮ ಹಾಕ ಹಾಕ ಹಾಕ.
ನೋಡಿದ್ರಲ್ರಿ, ಇದಿಷ್ಟ ಶಾಪಿಂಗ್ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಅಂತೇಳಿ. ಮತ್ತೆ ಇದಿಷ್ಟು ಬಟ್ಟೆ ಶಾಪಿಂಗ್ ಇತ್ರಿ. ಏ ಸಮಯಪ್ಪ, ಅದಿಷ್ಟ ಜೋಳ ಕಾರ್ಯಕ್ರಮದ ಶಾಪಿಂಗ್ ಮುಗೀತ್ರಿ ಈಗ. ಅಂದ್ರ ಜೋಳ ಕಾರ್ಯಕ್ರಮದ ಬರೀ ಇನ್ನ ಬಟ್ಟಿ ಶಾಪಿಂಗ್ ಮುಗೀತ್ರಿ. ಇನ್ನ ಬಹಳಷ್ಟು ಶಾಪಿಂಗ್ ಅದ ರೀ. ಇನ್ನ ಮತ್ ನಾಳೆ ಹೋಗ್ಬೇಕ್ರಿ ನಾವು ಶಾಪಿಂಗ್ ಕಲಬುರ್ಗಿಗೆ. ಈಗ ಜೋಳ ಕಾರ್ಯಕ್ರಮದ ಬಟ್ಟಿ ಶಾಪಿಂಗ್ ಕಂಪ್ಲೀಟ್ ಆಯ್ತು ನೋಡ್ರಿ.
ನಾನು ಬರ್ತೀನಿ, ನಾನು ಬರ್ತೀನಿ.
ಹಾ, ನೀನು ಬರಕತ್ತಿ.
ಸಣ್ಣಮ್ಮ, ಅಕ್ಕ, ಪಪ್ಪ, ತಾತ,
ಇದರಲ್ಲಿ ಹಾಕೊಂಡು.
ಅಕ್ಕಮ್ಮ
ಅಜ್ಜಿ, ಚಬುದಿ.
ಜೋಳ ತೂರಿನ್ರಿ. ನಮ್ಮ ಸಮೃದ್ಧಿದ ಜೋಳ ಕಾರ್ಯಕ್ರಮಕ್ಕೆ ಜೋಳ ಹಸನು ಮಾಡ್ಬೇಕಲ್ರಿ. ಅದ್ರ ಸಲ್ಯಾಕ ನೋಡ್ರಿ ಜೋಳ ಹಸನು ಮಾಡ್ಲಕತ್ತೀನಿ. ಜೋಳ ತೂರಿನ್ರಿ. ಈಗ ಕೇರ್ಬೇಕ್ರಿ ಇವ. ಒಂದು ಚೀಲ ಜೋಳ ಹಸನು ಮಾಡ್ಬೇಕ್ರಿ. ಒಂದು ಚೀಲ ಜೋಳದ ಹಿಟ್ಟು ಬೇಕ್ರಿ ಜೋಳ ಕಾರ್ಯಕ್ರಮಕ್ಕೆ. ಅದಕ್ಕೆ ನೋಡ್ರಿ ಈಗ ಜೋಳ ತೂರಿನಿ, ಜೋಳ ಹಸನು ಮಾಡ್ತೀನಿ ರೀ ಈಗ.
ಇಲ್ಲ ನೋಡ್ರಿ, ಜೋಳ ಹಸನ್ ಮಾಡ್ಲತ್ತಾರ್ರಿ.
ಇಲ್ಲ ನೋಡ್ರಿ, ನಮ್ಮ ಚೆನ್ನಮ್ಮ ಒಂದು ಇದು ಹಿಡ್ಕೊಂಡ ವಿಡಿಯೋ ಮಾಡಕತ್ತಾಳ್ರಿ, ನಮ್ಮ ಮಮ್ಮಿ ಜೋಳ ಹಸನು ಮಾಡ್ಲಿಕತ್ತಾಳ ಅಂತ ಹೇಳಿ. ನಮ್ಮ ಸಮ್ಮು ಅಂತ್ರ ಸೈಕಲ್ ತೊಗೊಂಡು ನಿಂತಾನ. ಬೆಕ್ ನೋಡ್ರಿ ಅಲ್ಲಿ ದಿಂಡಿನ ಮೇಲೆ ಹೋಗ್ಯದ. ನಮ್ಮ ಪುಟ್ಟ ಕರು ನೋಡ್ರಿ ಎಲ್ಲಿ ಹೋಗ್ಯದ. ಈಗ ಬಡ ಬಡ ಅಂತ ಜೋಳ ಹಸನ್ ಮಾಡ್ತೀನಿ ರೀ. ಮಾಡ ಅಂದ್ರೆ ಮಾಡಾರಿ, ಎಲ್ಲ ಕಡೆಗೂ ಮಾಡಾನೇ ಮಾಡದ ನೋಡ್ರಿ. ಅದಕ್ಕೀಗ ನಾನು ಹಸನ್ ಮಾಡ್ತೀನಿ ರೀ. ಸರಿವಾ ಚೆನ್ನಮ್ಮ, ಸರಿ ಬಿಡು, ಹಿಂಗೆ ಬಿಡು. ಏಯ್ ಆಗ ಇದು ಬಾ ಒಳಗೆ ಒಂದೊಂದು ಕಡ್ಗೆ ಬಾ ತೆಗಿಬೇಕು ಸರಿ. ಹಿಂಗೆ ಒಂದು ಚೀಲ ಹಸನ್ ಮಾಡ್ಬೇಕು ನೋಡ್ರಿ ಜೋಳ ಏನ. ಅದಕ್ಕೆ ಈಗ ಒಂದು ಸ್ವಲ್ಪ ಹಸನ್ ಮಾಡಿಡ್ತೀನಿ ರೀ, ಮತ್ತು ನಾಳೆ ಒಂದು ಸ್ವಲ್ಪ ಹಸನ್ ಮಾಡ್ತೀನಿ. ಅಂದ್ರೆ ಆ ಥರ ಒಂದೇ ದಿನ ಅಂತಂದ್ರೆ ಹೊಸ ಹಸನ್ ಮಾಡೋದು ಆಗಲ್ಲ ರೀ. ಏ ತುರಿವ ಸರಿ, ಏ ಕಲಸ್ಬೇಡ ಹೊಸ ಅದ್ರದಾಗ ಒಂದು ಸರಿ ಹಿಂಗೆ ಬಿಡು.
ಸರಿ, ಎಲ್ಲ ಆಗ.
ಹಾಂ, ಒಳಗೆ ಹಳ್ಳ ಇರ್ತಾವ ಸರಿ ಏ ಅಕ್ಕ.
ಅಕ್ಕ.
ಅವ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಜೋಳ ಎಷ್ಟು ಚೀಲ ಹಸನ್ ಮಾಡಿದಂತ ತೋರ್ಸಕತ್ತೀನಿ ರೀ ನಾನೀಗ. ನಮ್ಮ ಸಮೃದ್ಧಿ ಅಂತ ಇಲ್ಲಿ ಆಡ್ಲಿಕತ್ತಾಳ ನೋಡ್ರಿ ಆಕಿನೂ. ಈಗ ನೋಡ್ರಿ ಅಲ್ಲಿ ಕಾಣಿಸ್ತಲ್ರಿ, ಅದು ಒಂದು ಚೀಲ ರೀ. ಅದು ಹಸನ್ ಮಾಡಿ ಕಟ್ಟಿಟ್ಟಿನಿ ರೀ. ಮತ್ತು ಇದು ಒಂದು ಚೀಲ ರೀ, ಇದನ್ನು ಹಸನ್ ಮಾಡಿ ಕಟ್ಟಿಟ್ಟಿನಿ ರೀ. ಜೋಳ ಭಾಳ ಬೇಕ್ರಿ, ಯಾಕಂದ್ರೆ ರೊಟ್ಟಿ ಮಾಡಿಸ್ಬೇಕ್ರಿ. ಇದಿಷ್ಟು ಹಿಟ್ಟಿಂದ ರೊಟ್ಟಿ ಮಾಡಿಸ್ಬೇಕ್ರಿ. ನಮ್ಮ ಮನ್ಯಾಗ ಇದ್ರದ ಒಂದು ಚೀಲ ರೊಟ್ಟಿ ಅಂದ್ರೆ ಈ ಚೀಲ ಅದಲ್ರಿ, ಈ ಚೀಲದಲ್ಲಿ ಒಂದು ಚೀಲ ಹಿಟ್ಟು ಅದ ರೀ ನಮ್ಮ ಮನೆ ಒಳಗೆ. ಇಲ್ಲಿಂದ ಒಂದು ಚೀಲ ಹಿಟ್ಟಿನ ಮನ್ಯಾಗ ಅದ ರೀ, ಅದಿಷ್ಟು ರೊಟ್ಟಿ ಬಿಡಿಬೇಕು. ಇದು ಇಷ್ಟು ರೀ, ಇಲ್ಲಿ ಕಾಣಿಸ್ತಲ್ರಿ, ಇದು ಒಂದು ಚೀಲ ರೀ. ಈಗ ನಾನು ಹಸನ್ ಮನ್ಯಾಗ ಒಂದು ಚೀಲ ಹಿಟ್ಟು ಅದ ರೀ, ಇಲ್ಲಿ 3 ಚೀಲ ಹಸನ್ ಮಾಡಿ ನೋಡ್ರಿ. ಅಂದ್ರೆ 3 ಚೀಲ ಅಂದ್ರೆ ಇವು 1 ಕ್ವಿಂಟಲ್ ಜೋಳ ಅವ ನೋಡ್ರಿ. ಇವಿಷ್ಟು 1 ಕ್ವಿಂಟಲ್ 1 ಚೀಲ ಜೋಳ ರೀ. ಒಂದು ಚೀಲ ತುಂಬಿ ಚೀಲದ ರೊಟ್ಟಿ ಮಾಡ್ಬೇಕು ನೋಡ್ರಿ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ. ಇನ್ನೇನು ಬಂತ್ರಿ ಸಮೃದ್ಧಿ ಜೋಳ ಕಾರ್ಯಕ್ರಮ. ಅದು ಸಲಕ ಈಗ ಇವತ್ತ ಪೂರ್ತ ಜೋಳ ಹಸನ್ ಮಾಡವ. ಅದು ನೋಡ್ರಿ ನನಗೆ ಇವತ್ತು ಒಂದು ದಿನ ಪೂರ್ತಿ ಜೋಳ ಹಸನ್ ಮಾಡಕ್ಕೆ ಹೋಯ್ತ್ರಿ ಟೈಮ.